Of Karnataka gives 2,000 rupees a month to over a crore women. It makes me feel really happy. Adrinda, even to Karnataka Rajya Sarakar Adinda, women, one to 100 million women, 100,000 rupees. It is a very sad When we give 200 units of power to 1.6 crore households, we help the poorest people in our land. ನಾವು ಈ ರಾಜ್ಯದ ಒಂದ್ ಕೋಟಿ ಅರವತ್ ಲಕ್ಷ ಜನಕ್ಕೆ ಉಚಿತವಾಗಿ ವಿದ್ಯುತ್ ಕೊಟ್ಟಾಗ ಈ ರಾಜ್ಯದ ಜನಕ್ಕೆ ನಾವು ಸಹಾಯ ವೆನ್ ವಿ ಗಿವ್ ಟೆನ್ ಕೆ ಜಿ ಆಫ್ ರೈಸ್ ಟು ಒನ್ ಪಾಯಿಂಟ್ ಒನ್ ಏಟ್ ಕರೋಡ್ ಫ್ಯಾಮಿಲೀಸ್ ವಿ ಬಿಲ್ಡ್ ದಿಸ್ ನೇಷನ್ ನಾವು ಈ ರಾಜ್ಯದ ಒಂದ್ ಕೋಟಿ ಹದಿನೆಂಟು ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ ಹತ್ತು ಕೆ ಜಿ ಅಕ್ಕಿ ಕೊಟ್ಟಾಗ ಈ ದೇಶನ ಕಟ್ಟತ್ತ ಕೆಲಸ ನಮ್ಮ ಪಕ್ಷ ಮಾಡುತ್ತೆ ಹೌ ಕೆನ್ ಪೀಪಲ್ ವಂಗ್ರಿ ಬಿಲ್ಡ್ ದ ನೇಷನ್ जन देश कटक सा इन कर्नाटक वे गिवी थ मंथर ग्राजुअे अंदर शक्ति योजना अड़ ब प्रयाणशा ನಮ್ಮ ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ ಮೂರ್ ಸಾವಿರ ರೂಪಾಯಿ ಕೊಟ್ಟಾಗ ನಾವು ಸಮಾಜದಲ್ಲಿ ನ್ಯಾಯ ಕೊಡುವಂತ ಕೆಲಸನ ಮಾಡ್ತಾ ಇದೀವಿ ಗ್ಯಾರಂಟೀಸ್ ವೆನ್ ವಿ ವಿನ್ ಆದ್ರಿಂದ ನಾವು ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾವು ಕೇಂದ್ರದಿಂದ ನಿಮ್ಗೆ ಐದು ಗ್ಯಾರಂಟಿ ಕೊಡ್ತೀವಿ ಬಿಕಾಸ್ ವಿ ಕ್ಯಾನ್ ನಾಟ್ ಟೈಪ್ ಆಫ್ ಅನ್ಫೇರ್ನೆಸ್ ದಟ್ ಇಸ್ ಟೇಕಿಂಗ್ ಪ್ಲೇಸ್ ಇನ್ ಇಂಡಿಯಾ ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ತಾರತಮ್ಯ ಅನ್ಯಾಯಗಳನ್ನ ನಾವು ಈ ದೇಶದಲ್ಲಿ ಇರಕ್ಕೆ ಬಿಡೋಕೆ ಸಾಧ್ಯವಿಲ್ಲ ದಿಸ್ ಇಸ್ ಅನ್ ಇನ್ಸಲ್ಟ್ ಟು ಎವ್ರಿ ಸಿಂಗಲ್ ಇಂಡಿಯನ್ ಮದರ್ ಅಂಡ್ ಫಾದರ್ ಇದು ಈ ದೇಶದ ಪ್ರತಿಯೊಬ್ಬ ತಂದೆ ತಾಯಿಗೆ ಮಾಡಿದಂತ ಅವಮಾನ ಅಂತ ನಾವು ಎಂಟೈರ್ ಲೈಫ್ ಫಾರ್ ದಿಸ್ ಕಂಟ್ರಿ ಈ ದೇಶಕ್ಕಾಗಿ ತಮ್ಮ ಜೀವನಗಳನ್ನ ಪ್ರಾಣಗಳನ್ನ ತ್ಯಾಗ ಮಾಡಿದ ಫಾರ್ಮರ್ಸ್ ವಿಮಾರಂಟಿಡ್ ಲೀಗಲ್ ಮಿನಿಮಮ್ ಸಪೋರ್ಟ್ ಪ್ರೈಸ್ ಫಾರ್ ದ ಪ್ರಾಡಕ್ಟ್ ನಾವು ಪ್ರತಿಯೊಬ್ಬ ರೈತರಿಗೆ ಒಂದು ನ್ಯಾಯಯುತವಾದಂತ ಕನಿಷ್ಠ ಬೆಂಬಲ ಬೆಲೆನ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾ ಇದೀವಿ ಮತ್ತೆ ವಿಶೇಷವಾಗಿ ರೈತರ ಎಲ್ಲ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಸಂದರ್ಭದಲ್ಲಿ ಕರ್ನಾಟಕ ಗವರ್ಮೆಂಟ್ ಕರ್ನಾಟಕ ಗವರ್ಮೆಂಟ್ ಗಿವ್ ಟ್ವೆಂಟಿ ಕರ್ನಾಟಕ ರಾಜ್ಯ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ವರ್ಷಕ್ಕೆ 24000 ರೂಪಾಯಿ ತಿಂಗಳಿಗೆ 2000 ರೂಪಾಯಿ ತಾವೇಂದ್ರ ಕೊಳ ಕೆಲಸ ಮಾಡ್ತಾರೆ ಮಿಸ್ಟರ್ ಮೋದಿ please listen to this carefully ನರೇಂದ್ರ ಮೋದಿ ಅವರೇ ದಯವಿಟ್ಟು ಇದನ್ನು ತಾವು ಕೆಲಸ ಕೊಡಿ we are going to give 1 lakh rupees every year to india's poorest women ನಾವು ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳನ್ನು ಈ ದೇಶದ ಅತ್ಯಂತ ಬಡ ಮಹಿಳೆಯರಿಗೆ ಕೊಡುವಂತಹ ಕೆಲಸವನ್ನು ಮಾಡುತ್ತೇವೆ if you if you can give

ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಬಡ ಕುಟುಂಬದ ಮಹಿಳೆ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನೇರವಾಗಿ ಅವ್ರ ಖಾತೆಗಳಿಗೆ ಹಾಕಂತ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ ಟು ಅ ಕಾಸ್ಟ್ ಸೆನ್ಸಸ್ ಎ ಫೈನಾನ್ಷಿಯಲ್ ಸರ್ವೆ ನ್ಯಾಷನಲ್ ಲೆವೆಲ್ ನಾವು ನಿಮ್ಗೊಂದು ಆಶ್ವಾಸನೆ ಕೊಡ್ತೀವಿ ದೇಶಾದ್ಯಂತ ನಾವೊಂದು ಜಾತಿ ಗಣತಿ मत आर्थिक गणतना मार तोरती दलित एव्री ट्रैबल एव्री बैक्वर्ड एव्री पुअर्नरल काव्री मैनारीटी नो हाउ मेनि देर आर इन दिस कंट्री देश प्रतियो दलितर